ರಾಜ್ಯದ ಜನರೇ, ಇವತ್ತು ಮನೆಯಿಂದ ಹೊರಡೋಕ್ಕಿಂತ ಮುಂಚೆ ಈ ಸ್ಟೋರಿಯನ್ನ ಒಂದ್ಸಲ ನೋಡಿ. ಬೆಳ್ಳಂಬೆಳಗ್ಗೆ ಸರ್ಕಾರಿ ಬಸ್ಗಳಿಗೆ ನೀವೇನಾದ್ರೂ ಕಾಯ್ತಾ ಇದ್ರೆ ಈ ಸ್ಟೋರಿಯನ್ನ ನೋಡಿ ಆಮೇಲೆ ಡಿಸೈಡ್ ಮಾಡಿ. ದಿನನಿತ್ಯದ ಕೆಲಸಗಳಿಗೆ ಸರ್ಕಾರಿ ಬಸ್ಗಳನ್ನ ಅವಲಂಬಿಸಿದ್ರೆ ಬಿ ಅಲರ್ಟ್. ಇಂದಿನಿಂದ BMTC ಹಾಗೂ KSRTC ಬಸ್ಗಳು ಸಿಗೋದಿಲ್ಲ, ಓಡಾಡೋದು ಇಲ್ಲ. KSRTC ಹಾಗೂ BMTC ಬಸ್ಗಳು ರಸ್ತೆಗೆ ಇಳಿತಾ ಇಲ್ಲ. ಇವತ್ತು ಬೆಳ್ಳಂಬೆಳಗ್ಗೆ ಡಿಪ್ಪೋದಿಂದ ಹೊರಬರದ BMTC ಹಾಗೂ KSRTC ಬಸ್ಗಳು. ರಾಜ್ಯ ಸರ್ಕಾರದ ವಿರುದ್ಧ ಸಾರಿಗೆ ಇಲಾಖೆ ನೌಕರರು ಇದೀಗ ಸಿಡಿದೆದ್ದಿದ್ದಾರೆ. ಇಂದು ಬೆಳಗ್ಗೆ 6 ಗಂಟೆಯಿಂದಲೇ ಸಾರಿಗೆ ನೌಕರರು ಬೃಹತ್ ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಇಂದಿನಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಸಾರಿಗೆ ಸಂಘಟನೆಗಳು ಕರೆ ಕೊಟ್ಟಿದೆ. ಸಾರಿಗೆ ಇಲಾಖೆಯ 4 ನಿಗಮಗಳ ಬಸ್ಗಳ ಸಂಚಾರ ಸಂಪೂರ್ಣವಾಗಿ ಸ್ತಬ್ಧಗೊಂಡಿದೆ. ಕೆಲಸ, ಶಾಲಾ ಕಾಲೇಜುಗಳಿಗೆ ಹೋಗೋದಕ್ಕೆ ಸಾರ್ವಜನಿಕರು ಪರದಾಡ್ತಾ ಇದ್ದಾರೆ. ಬೆಂಗಳೂರು, ಮೈಸೂರು, ಕಲಬುರಗಿ, ದಾವಣಗೆರೆ, ಹಾಸನ, ಹಾವೇರಿ, ಬೆಳಗಾವಿ, ಚಿಕ್ಕಬಳ್ಳಾಪುರ ಸೇರಿ ರಾಜ್ಯದಾದ್ಯಂತ ಬಸ್ ಸಂಚಾರ ಸ್ತಬ್ಧಗೊಂಡಿದೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ನೌಕರರು ಕೆಲಸಕ್ಕೆ ಹಾಜರಾಗದೆ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಮೆಜೆಸ್ಟಿಕ್ ಬಸ್ ನಿಲ್ದಾಣ. ಇಲ್ಲಿ ಯಾವುದೇ ಒಂದು ಬಸ್ಗಳು ಮೂವ್ ಆಗ್ತಾ ಇಲ್ಲ, ಎಲ್ಲ ಅಲ್ಲೇ ನಿಂತಿದೆ. ಅದ್ರ ಜೊತೆಗೆ ಡಿಪ್ಪೋದಲ್ಲಿ ಒಂದಿಷ್ಟು ಬಸ್ಗಳು ನಿಂತಿದೆ. ಡಿಪ್ಪೋದಿಂದ ಯಾವ ಬಸ್ಗಳು ಕೂಡ ಹೊರಗಡೆ ಬರ್ತಾ ಇಲ್ಲ. ನೀವು ಬೆಳಿಗ್ಗೆಯಿಂದ ಏನಾದ್ರೂ ಹೊರಗಡೆ ಹೋಗೋದಾದ್ರೆ ನೋಡಿರ್ತೀರಿ, ಯಾವ್ದಾದ್ರೂ ಒಂದಾದ್ರೂ ಬಸ್ ಕಾಣಿಸ್ತಾ ಇದೆಯಾ? ಖಂಡಿತವಾಗ್ಲೂ ಇಲ್ಲ.